ಬಹುತೇಕ ಸಮಯ ಬಹಳ ಆಗಿದೆ, ಬಿಸಿಲು ಜಾಸ್ತಿ ಆಗಿದೆ. ನೀವ ಗಟ್ಟಿ ಬೀಜ ಇಲ್ಲಿ ಕುಂತವ್ರು. ಎದ್ದು ಹೋದವರು ಅಲ್ಲೆಲ್ಲೇ ನೆಳ್ಳಿಗೆ ಡೊಕ್ಕೊಂಡವರು ಅವ್ರು ಗಟ್ಟಿ ಅಲ್ಲ. ಬಿಸಿಲು, ಮಳಿ, ಸಿಡ್ಲಿಗೆ ಯಾರು ಹೆದರೋದಿಲ್ಲ, ಅವರು ಒಳ್ಳೆ ಕ್ರೀಡಾಪಟುಗಳು ಆಗ್ತಾರೆ. ಯಾಕೆ ಈ ಮಾತನ್ನು ಹೇಳ್ತೀನಿ ಅಂದ್ರೆ, a sound mind in a sound body ಅಂತ. ಗಟ್ಟಿ ಇರ್ಬೇಕು. ಬರೀ ಬಿಸಿಲಿಗೆ ಅಂಜನೆ ಎಷ್ಟು ಕುಂತ್ರ. ಅಲ್ಲಿ ನೋಡ್ತಾ ಇದ್ದೆ ನಾನು, ಇಲ್ಲಿ ನಾಡಗೀತೆ ಹಾಡ್ತಾ ಇದ್ದೀವಿ, ಒಂದಿಷ್ಟು ಜನ ಕಟ್ಟಿ ಕುತ್ಕೊಂಡು ನೋಡಕತ್ತಾರ. ಅಲ್ಲಿ ಎದುರಿಗೆ ಇನ್ನ ಕುಂತಾರ ನೋಡಲ್ಲಿ, ಕೇಳಿಸುತ್ತಾನಪ್ಪ ನಿಮಗ? ವಿದ್ಯಾರ್ಥಿಗಳ ವಿದ್ಯಾರ್ಥಿಗಳ ಜೀವನ ಅಂದ್ರೆ student life is golden life ಅಂತ ಹೇಳಿ, ಹೌದಾ? ಆ ಗೋಲ್ಡನ್ ಲೈಫ್ ಅನ್ನ ಪ್ರತಿ ಒಂದು ಸೆಕೆಂಡ್, ಪ್ರತಿ ಒಂದು ನಿಮಿಷ, ಪ್ರತಿ ಒಂದು ತಾಸನ್ನು ಯಾರು ಅವಕಾಶವನ್ನ ಕಳ್ಕೋತೀರಿ, ಅವ್ರ ಜೀವನ ಪರ್ಯಂತ ಎಲ್ಲ ಕಳ್ಕೊಂಡು ಹೋಗ್ತೀರಿ. ಇದ್ ನೆನಪಿಟ್ಕೊಡ್ರಿ. ಬಿಸಿಲಿಗೆ ಅಂಜಬಾರ್ದು, ಮಳಿಗೆ ಅಂಜಬಾರ್ದು. ನೀವು ಅಂಜಲಾರ್ದವ್ರು ಗಟ್ಟಿ ಬೀಜ ಅಂತ ಹೇಳ್ಬಿಟ್ಟಿನಿ ನಿಮಗ. ಈ ನಳ್ಳಿ ಕುಂತವ್ರು, ಅಲ್ಲಿ ಡೊಕ್ಕೊಂಡವ್ರು ಇವರಲ್ಲ ಅಲ್ಲ. ಯಾಕಂದ್ರೆ ಕ್ರೀಡೆ ಅನ್ನೋದು ಹಾಗೆ, ಬಿಸಿಲಿರ್ಲಿ ಮಳೆ ಇರ್ಲಿ ಕ್ರೀಡೆ ಆಡ್ಬೇಕು. ಯಾಕಂದ್ರೆ ಪ್ರತಿಯೊಬ್ಬ ವಿದ್ಯಾರ್ಥಿಗೆ, ಯುವಕರಿಗೆ ಇವತ್ತು ಊಟ, ಪಾಠ, ಆಟ ಈ ಮೂರು ಕೂಡ ಸಮಾನವಾಗಿ ತೆಗೆದುಕೊಂತ ನಿಟ್ಟು. ಆ ನಿಟ್ಟಿನಲ್ಲಿ ತಮ್ಮ ವಿದ್ಯಾರ್ಥಿ ಜೀವನವನ್ನ ಸಾಗಿಸ್ಕೊಳ್ಬೇಕು. ಮೂರು ಕೂಡ ಸಮಾನವಾಗಿ ತೆಗೆದುಕೊಳ್ಬೇಕು. ಯಾವುದು ಕೂಡ ಒಂದು ಕಡಿಮೆ ಆದ್ರೆ ನಡೆಯೋದಿಲ್ಲ ದೇಹಕ್ಕೆ. ಆ ನಿಟ್ಟಿನಲ್ಲಿ ಇವತ್ತೇನು ತಾವು ಈ ಒಂದು ಕ್ರೀಡಾಕೂಟದ ಎರಡು ದಿವಸದ ಕ್ರೀಡಾಕೂಟದಲ್ಲಿ ಭಾಗವಹಿಸಿದ್ದೀರಿ. ತಮಗೆಲ್ಲರಿಗೂ ಮೊಟ್ಟ ಮೊದಲೆದ್ದು ಇಲ್ಲಿ ಹಲವಾರು ಆಟಗಳನ್ನ ತಾವು ಪಂದ್ಯಾವಳಿಯನ್ನ ಹಾಕೊಂಡಿದ್ದಾರೆ. ಇಪ್ಪತ್ತೊಂದು ಕಾಲೇಜ್, ಹುನಗುಂದ ಮಾಡೆಲ್ ಹನ್ನೊಂದು ಕಾಲೇಜ್, ಇಳಕಲ್ ಮಾಡೆಲ್ ಹನ್ನೆರಡು ಕಾಲೇಜ್, ಹದಿನೇಳು ಇವೆಂಟ್ ಅಥ್ಲೆಟ್ ಅಂದ್ರೆ ಹದಿನೇಳು ಆ ಕ್ರೀಡೆಗಳು ಇಲ್ಲಿ ನಡೀತಾವ. ಅದ್ರ ಜೊತೆಗೆ ಐದು ಗ್ರೂಪ್ ಇದಾವೆ, ಐದು ಸ್ಪೋರ್ಟ್ಸ್ ತಮ್ಮ ಏನು ತಂಡಗಳಂತೀರಿ, ತಂಡಗಳನ್ನು ಮಾಡ್ಕೊಂಡಿದ್ದೀರಿ. ಅದಕ್ಕೆ ನಾನು ಹೆಚ್ಚಿಗೆ ಮಾತಾಡೋದಿಲ್ಲ, ಯಾಕಂದ್ರೆ ತಾವಿನ್ನೂ ಈ ಒಂದು ಕ್ರೀಡಾಕೂಟದಲ್ಲಿ ಭಾಗವಹಿಸಬೇಕಾಗಿದೆ, ತಾವು ಆಟವನ್ನು ಆಡಬೇಕಾಗಿದೆ. ಅದಕ್ಕೆ ಒಂದು ಮಾತನ್ನ ಕೊನೆಯದಾಗಿ ಹೇಳ್ತೀನಿ, if wealth is lost nothing lost ಅಂತ. ಏನ್ ಹೇಳ್ರಿ? If wealth is lost nothing lost. If health is lost something is lost. If character is lost everything is lost ಅಂತ. ಇದನ್ನ ಹೆಣ್ಮಕ್ಳು ಬಹಳ ಜನ ಅದಿರಿ, ಇದನ್ನ ನೀವು ಅರ್ಥ ಮಾಡ್ಕೊಳ್ರಿ. ಬಹಳ ನಿಮಗೆ ಬಹಳ ಅರ್ಥೈಸುತ್ತೆ. You should never lose your character for by any cost ಅಂತ. You should never lose your character. Character is most important in ಆ, ನಮ್ಮ ಲೈಫ್ ಒಳಗಡೆ ಆ ಕ್ಯಾರೆಕ್ಟರ್ ಅನ್ನೋದನ್ನ ತಾವು ಉಳಿಸ್ಕೊಂಡು ಒಳ್ಳೆಯ ಕ್ರೀಡಾಪಟುಗಳಾಗಿ, ಒಳ್ಳೆಯ ವಿದ್ಯಾರ್ಥಿಗಳಾಗಿ, ಈ ದೇಶದ ಒಳ್ಳೆಯ ಪ್ರಜೆಗಳು ಕೂಡ ಆಗ್ಬೇಕು. ಯಾಕಂದ್ರೆ ನೀವೇ ನೀವೇ ಭವಿಷ್ಯದ ಪ್ರಜೆಗಳು. ಇವತ್ತು ನೀವು ಮುಂದೆ ಈ ದೇಶವನ್ನು ಆಳುವಂತವ್ರು, ನಾನಾ ರೀತಿಯಲ್ಲಿ ಕನಸುಗಳನ್ನು ಕಟ್ಟಿಕೊಂಡಿರ್ತೀರಿ. ಬಹುತೇಕ ಕ್ರೀಡೆ ಒಂದು ಕಡೆ ಇದ್ರೆ ತಮ್ಮ ವಿದ್ಯಾಭ್ಯಾಸದಲ್ಲಿ ಕೂಡ ತಾವು ಇಂಜಿನಿಯರ್ ಆಗ್ಬೋದು, ಡಾಕ್ಟರ್ ಆಗ್ಬೋದು, ವಿಜ್ಞಾನಿಗಳಾಗ್ಬೋದು, ಇವತ್ತು ರಾಜಕಾರಣಿಗಳಾಗ್ಬೋದು. ಯಾಕಂದ್ರೆ ಎಲ್ಲ ಹಂತದಲ್ಲಿ ತಾವು ಗುರುತಿಸ್ಕೊಳ್ಬೇಕು, ತಮ್ಮ ಪಾತ್ರ ಇರಬೇಕು. ಯಾಕಂದ್ರೆ ರಾಜಕಾರಣ ಒಂದು ಏನಲ್ಲ, ಈ ದೇಶವನ್ನು ಮುನ್ನಡೆಸ್ಬೇಕಂದ್ರೆ ಇವತ್ತು ಅವಶ್ಯಕತೆ ಇರುವಂತದ್ದು. ಎಲ್ಲಾ ರಂಗದಲ್ಲಿ ಗುರುತಿಸ್ಕೊಂಡು ತಾವು ಈ ದೇಶದ ತತ್ವ ಸಿದ್ಧಾಂತವನ್ನು ಅರ್ಥ ಮಾಡಿಕೊಂಡು, ಏನು ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರುವಂತ ಪವಿತ್ರವಾದ ಸಂವಿಧಾನ ಅಡಿಯಲ್ಲಿ ನಡೆಯುವಂತ ಪ್ರಜೆಗಳು ಯಾರು? ಅದು ಭಾರತೀಯರು. ನಾವು ಹೆಮ್ಮೆ ಪ್ರಜೆಯಾಗಿ ಈ ದೇಶವನ್ನ ಜಾತ್ಯತೀತ ತಳಹಾದಿ ಮೇಲೆ ನಾವು ಈ ದೇಶವನ್ನ ರಕ್ಷಣೆ ಮಾಡಿ ಈ ದೇಶವನ್ನ ಮುಂದುವರಿಸುವಂತ ಕೆಲಸ ತಾವೆಲ್ಲ ಮಾಡ್ತೀರಿ ಅನ್ನೋ ಒಂದು ವಿಶ್ವಾಸದಿಂದ ತಮಗೆಲ್ಲರಿಗೂ ಮತ್ತೊಮ್ಮೆ ನಾನು ಶುಭವನ್ನು ಹಾರೈಸಿ, ಈ ಕ್ರೀಡಾಕೂಟ ಆಯೋಜನೆ ಮಾಡಿರುವಂತಹ ನಮ್ಮ ಅಕ್ಕಿ ಸ್ಮಾರಕ ಸಂಸ್ಥೆ, ಯಾಕಂದ್ರೆ ಅವರು ವಿಜ್ಞಾನ ಕಾಲೇಜ್ ಇದ್ದವರು, ಆದರೂ ಕೂಡ ನಮ್ಮ ಮಹಾಂತೇಶ್ ಅಕ್ಕಿ, ನಮ್ಮ ಅವಿನಾಶ್ ಅಕ್ಕಿ, ನಮ್ಮ ಹಿರಿಯರು ಅರುಣಾ ಮೇಡಮ್ ಅಕ್ಕಿಯವರು, ನಮ್ಮ ಹಿರಿಯರಾದಂತ ನಮ್ಮ ಅಕ್ಕಿ ಸಾಹೇಬರು ಎಲ್ಲರೂ ಸೇರ್ಕೊಂಡು ಕ್ರೀಡಾಪಟುಗಳಿಗೆ ಪ್ರೋತ್ಸಾಹಿಸಬೇಕು ಅನ್ನೋ ಉದ್ದೇಶದಿಂದ ಅವರು ವಿಜ್ಞಾನ ಕಾಲೇಜ್ ಆದ್ರೂ ಕೂಡ ಇದನ್ನು ತೆಗೆದುಕೊಂಡು ನಮ್ಮ ರಾಜು ಇಳಕಲ್ ಎಲ್ಲರೂ ಕೂಡ್ಕೊಂಡು ಇದನ್ನ ತಮಗೆ ಆಯೋಜನೆ ಮಾಡಿದ್ದಾರೆ. ಈ ಎರಡು ದಿವಸಗಳ ಕಾಲ ತಾವು ಈ ಕ್ರೀಡಾಕೂಟದಲ್ಲಿ ಭಾಗವಹಿಸಿ ಎಲ್ಲರೂ ಕೂಡ ಒಂದು ಕ್ರೀಡಾ ಮನೋಭಾವನೆ ಅಂತ ತಾವು ಪ್ರತಿಜ್ಞೆ ಮಾಡಿದಿರಿ, ನೆನಪು ಮಾಡಬಾರ್ರಿ. ಏನ್ ಪ್ರತಿಜ್ಞೆ ಮಾಡಿದಿರಿ? ಕ್ರೀಡಾ ಮನೋಭಾವನೆ ಬೇಕು, ಕ್ರೀಡೆಯಲ್ಲಿ ಕ್ರೀಡಾ ಮನೋಭಾವನೆ ಭಾವನೆ ಬೇಕು. ಆ ನಿಟ್ಟಿನಲ್ಲಿ ತಾವು ಕ್ರೀಡಾ ಮನೋಭಾವನೆ ಯಂತ್ರ ಈ ಒಂದು ಕ್ರೀಡಾಕೂಟವನ್ನ ಯಶಸ್ವಿಯಾಗಿ ಗಳಿಸ್ರಿ ಅಂತ ಹೇಳಿ ಹೇಳ್ತಾ ಹಾರೈಸಿ, ತಮಗೆಲ್ಲರಿಗೂ ಮತ್ತೊಮ್ಮೆ ಶುಭವನ್ನು ಹಾರೈಸಿ, ಈ ಕ್ರೀಡಾಕೂಟ ಯಶಸ್ವಿಯಾಗಲಿ ಅಂತ ಹೇಳಿ ಕೂಡ ಹಾರೈಸಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.